ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ನಿಮಗೆ ಈಸೂರು ಗ್ರಾಮದ ಜನರ ದೇಶಾಭಿಮಾನ ಗೊತ್ತಾ? ಅವರ ಕೆಚ್ಚೆದೆಯ ವೀರತನ. ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಈಸೂರು ಎಂಬ ಪುಟ್ಟ ಹಳ್ಳಿಯಲ್ಲಿ ನಡೆದ ಘಟನೆ ಇದು. ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ ಮಹಾತ್ಮ ಗಾಂಧೀಜಿಯವರು ಚಲೇಜಾವ್ ಚಳವಳಿಗೆ ಕರೆ ಕೊಟ್ಟಾಗ ಇತ್ತ ಈಸೂರಿನ ಗ್ರಾಮ ಇಡೀ ಅಖಂಡ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ತ್ರಿವರ್ಣ ಧ್ವಜವನ್ನು ಹಾರಿಸಿ ಸ್ವಾತಂತ್ರ್ಯವನ್ನು ಘೋಷಿಸಿಕೊಂಡ ಏಕೈಕ ಹಳ್ಳಿ ಇದು. ಇದರ ಕಿರುನಾಟಕವನ್ನು ನೋಡ್ತೀರಾ? ಬನ್ನಿ, ಹಾಗಾದರೆ ಈಸೂರು ಧ್ವಜ ಸತ್ಯಾಗ್ರಹ ನಾಟಕವನ್ನು ನೋಡೋಣ.
ಎಲ್ಲ ನಾಯಿಗಳ ತೆರಿಗೆಯನ್ನು ಕಟ್ಟಲಾರದೆ ತಲೆ ಮರೆಸಿಕೊಂಡು ಓಡಾಡುತ್ತಿರುವಿರಾ? ನಿಮ್ಮ ತೆರಿಗೆ ವಸೂಲಿ ಮಾಡ್ಲಿಕ್ಕೆ ನಾನು ಇಲ್ಲಿವರೆಗೆ ಬರ್ಬೇಕಾ?
ಯಾಕ್ಲೆ ಮಗನ ಸೊಕ್ ಬಂದೈತನ? ನಮ್ಮ ಜಮೀನ್ದಾರ್ ಸಾಹೇಬ್ರು ತೆರಿಗೆ ವಸೂಲಿ ಮಾಡಕ ನೀ ಇರೋ ಜಾಗಕ್ಕೆ ಬರ್ಬೇಕಾ? ಯಾಕೆ ಸೊಕ್ ಬಂದೈತನ? ನಮ್ಗೆ ಯಾವ್ದು ವಾದಿಸ್ತಾರ?
ಯಾಕ್ರಪ್ಪ, ಏನಾಯ್ತ್ರಪ್ಪ, ಏನಾಯ್ತು?
ಯಾಕ ಹಾಲಪ್ಪಣ್ಣ, ಶಂಕರಪ್ಪಣ್ಣ, ರಕ್ತ ಬರುತ್ತಿದೆಯಲ್ಲ?
ಹೌದಲ್ಲ ಅಣ್ಣ, ರಕ್ತ ಸುರಿಯುತ್ತಿದೆ, ಏನಿತು ಗಾಯ?
ತೆರಿಗೆ ಕಟ್ಟಿಲ್ಲ ಅಂತ ಆ ಪಾಪಿ ಬ್ರಿಟಿಷರು ದನಕ್ಕೆ ಹೊಡೆದಂಗೆ ಹೊಡೆದು ಬಿಟ್ರು. ಎಲ್ಲಿ ನೋಡಕ್ಕ, ಹೇಗೆ ಹೊಡೆದಿದ್ದಾರೆ, ಕಲ್ಲು ಕೂಡ ನೆನಪಿರಲ್ಲ.
ಅಟ್ಟೆ ಅಲ್ಲ ಪಾರ್ವತಕ್ಕ, ಕೂಸ್ಕಂತ ಬುಟ್ಟಿಯಲ್ಲಿ ಅನ್ನ ನೀರು ಒಯ್ದಿದ್ದೆ. ಅನ್ನ ನೀರನ್ನು ಭೂಮಿ ಪಾಲ್ ಮಾಡಿಬಿಟ್ರಕ್ಕ ಆ ಹಾಳಾದ ಬ್ರಿಟಿಷರ.
ಹಾಳಾದ ಪಾಪಿ ಬ್ರಿಟಿಷರ ಬಾಯಲ್ಲಿ ಮಣ್ ಬೀಳಿ, ಹೆಂಗ್ ದನ ಬಡ್ದಂಗೆ ಬಡ್ದಿದ್ದಾರೆ. ಎಷ್ಟು ದಿನ ಅಂತ ಈ ದೌರ್ಜನ್ಯ ಸಹಿಸ್ಕೊಳ್ಬೇಕು?
ಇವಕ್ಕೆಲ್ಲ ಒಂದಿನ ಅಲ್ಲ ಒಂದು ದಿನ ಪರಿಹಾರ ಸಿಕ್ಕೇ ಸಿಗುತ್ತೆ ಮಲ್ಲಮ್ಮ. ನಾವು ಗಾಂಧಿವಾದಿಗಳು, ಅಹಿಂಸೆಯಲ್ಲಿ ನಂಬಿಕೆ ಉಳ್ಳವರು. ತಾಳ್ಮೆಯಿಂದಿರಿ.
ಎಷ್ಟು ದಿನ ಅಂತ ತಾಳ್ಮೆಯಿಂದಿರೋದನ್ನ? ದಿನಗಳು ವಾರಗಳಾಗಿ, ವಾರಗಳು ತಿಂಗಳುಗಳಾಗಿ, ತಿಂಗಳುಗಳು ವರ್ಷಗಳಾಗಿ ಇರುತ್ತಲೇ ಇದೆಯಲ್ಲ ಅಣ್ಣ. ಆದ್ರೆ ಅವರ ದೌರ್ಜನ್ಯ ಕಡಿಮೆ ಆಗ್ತಾ ಇಲ್ಲ.
ಹೌದು ಹೌದು ಮಲ್ಲಮ್ಮ, ಕರೆ ಹೇಳ್ತೀಯ ನೀನು. ಈ ಪಾಪಿ ಬ್ರಿಟಿಷರು ನಮ್ಮ ಮೇಲೆ ದೌರ್ಜನ್ಯ ನಡೆಸುತ್ತಲೇ ಇದ್ದಾರೆ. ಇದಕ್ಕೆಲ್ಲ ಅಂತ್ಯ ಆಗಲೇಬೇಕು.
ಅಂತ್ಯ ಆಗಬೇಕಾದರೆ ಏನ್ ಮಾಡ್ಬೇಕನ್ನ?
ಅದರ ಬಗ್ಗೆ ನಾವು ನಾಳೆ ರಹಸ್ಯವಾಗಿ ಸಭೆ ಸೇರೋಣ. ಈಗ ಇದು ಸರಿಯಾದ ಸಮಯವಲ್ಲ. ನಾವು ಇವರ ಮೊದಲ ನೋವಿಗೆ ಔಷಧಿಯನ್ನು ಮಾಡೋಣ. ನಾವು ಈಗ ಸಭೆ ಸೇರಿದ್ದನ್ನು ಯಾರು ನೋಡಿಲ್ಲ ತಾನೆ? ನಾವು ಈಗ ಸಭೆ ಗುಪ್ತವಾಗಿ ಸಭೆ ಸೇರಿದ್ದೇವೆ. ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಬೇಕಂದ್ರೆ ಎಲ್ಲಿಂದ ನಾವು ಪ್ರಾರಂಭ ಮಾಡಬೇಕು?
ಮೊದಲು ನಾವೆಲ್ಲರೂ ಒಂದಾಗಬೇಕ ಅನ್ನ ಅಣ್ಣ. ನಂತರ ಒಗ್ಗಟ್ಟಿನಿಂದ ಬ್ರಿಟಿಷರ ವಿರುದ್ಧ ಹೋರಾ ಹೋರಾಡಬೇಕು. ಆ ಪಾಪಿಗಳಿಗೆ ಮೊದಲು ತೆರಿಗೆ ಕಟ್ಟೋದನ್ನೇ ನಿಲ್ಲಿಸಬೇಕು.
ಅಷ್ಟೇ ಅಲ್ಲ ಮಲ್ಲಮ್ಮ, ಈ ಪಾಪಿಗಳನ್ನು ಊರು ಬಾಗಿಲ ಒಳಗೆ ಬರುವುದನ್ನು ನಿಲ್ಲಿಸಬೇಕು.
ಅಷ್ಟೇ ಅಲ್ಲ, ನಮ್ಮವರೇ ಆದಂತ ಅಮಾಲ್ದಾರ್ ಚನ್ನ ಕೃಷ್ಣಪ್ಪಣ್ಣ ಮತ್ತು ಆ ಪೊಲೀಸ್ ಅಧಿಕಾರಿಯಾದ ಕೆಂಚೇಗೌಡಣ್ಣನವರಿಗೆ ತಕ್ಕ ಪಾಠ ಕಲಿಸಲೇಬೇಕು.
ಎಲ್ಲಿ ಹಾಳಾಗೋದ್ರು ಇವ್ರದವ್ರು ಒಬ್ರು ಕಾಣ್ತಾನೆ ಇಲ್ವಲ್ಲ.
ಹೌದಲ್ರಿ ಸೌಕಾರ, ಯಾವ ನೆರೆಪಳೆಯನ್ನು ಕಾಣಿಸ್ತಾ ಇಲ್ಲ. ಏ ಎಲ್ಲ ಹಾಳಾಗೋದ್ರು. ಅಮಲ್ದಾರ್ ಸಾಹೇಬ್ರು ತೆರಿಗೆ ವಸೂಲಿ ಮಾಡಕ್ ಬಂದಿದ್ದಾರೆ. ನಿಮ್ಮ ನಿಮ್ಮ ತೆರಿಗೆಯನ್ನು ತೆಗೆದುಕೊಂಡು ಬರ್ರು.
ಇನ್ ಮುಂದೆ ಯಾವ ತೆರಿಗೆಯನ್ನು ಕಟ್ಟೋದಿಲ್ಲ ಅಮಲ್ದಾರ್ ಸಾಹೇಬ್ರೆ.
ಯಾಕ್ಲೆ ಮಗನ ಸೊಕ್ಕೇನ?
ಮೈಯಾಗಿನ್ ಸೊಕ್ಕಲ್ರಿ ಸಾಹೇಬ್ರಿ, ನಮ್ಮ ಹಕ್ಕೈತಿ ನಾವೇ ಕಟ್ಬೇಕು ತರ್ಗಿ.
ಅಲ್ರಿ ಸಾಹೇಬ್ರ, ಇವರು ನಿನ್ನೆ ತನಕ ನಮ್ಮ ಮುಂದೆ ನಾಯಿ ಬಾಲ ಅಲ್ಲಾಡಿಸ್ದಾಗೆ ಇದ್ದರು. ಈಗ ಹೇಗೆ ಹುಲಿಗತೆ ಗರ್ಜನೆ ಮಾಡುತ್ತಿದ್ದಾರೆ.
ಹೌದು ಹೌದು.
ಏ ಪೊಲೀಸ್ ಸಾಹೇಬ್ರ, ಇಟ್ಟು ದಿನ ನಿಮ್ಗೆ ಹೆದರಿ ನಾಯಿಗಳಿಗೆ ಆಗಿರ್ಕಿಲ್ರಿ ಸಾಹೇಬ್ರ. ನಮ್ಮ ಮಾನಕ್ಕೆ ಹೆದರಿ ನಾವು ನಾಯಿಗಳಾಗಿದ್ವಿ. ನಮ್ಮ ಮಾನನ ಹೆಚ್ಚಿಸ್ಕೊಂಡ್ರೆ ಈಗ ನಿಮ್ಗೆ ಹೆದರ್ಬೇಕ್ರಿ ಸಾಹೇಬ್ರ.
ಮಳೆ ಇಲ್ಲ, ಬೆಳೆ ಇಲ್ಲ, ತಿನ್ನಕ್ ಕೂಳಿಲ್ಲ, ತೆರಿಗೆ ಕಟ್ಟಬೇಕತ್ತಿ ಬಾಡ್ಕೋಗ.
ಏ ನಾಲ್ಗಿ ಬಿಗಿ ಹಿಡಿದು ಮಾತಾಡ ಮುದುಕಿ.
ಅಷ್ಟೇ ಅಲ್ರಿ ಸಾಹೇಬ್ರ, ನಾವ್ ನಮ್ಮ ಊರನ್ನ ಸ್ವಾತಂತ್ರ್ಯ ಅಂತ ಘೋಷಿಸ್ಕೊಂಡೇವ್. ನಾವೀಗ ತ್ರಿವರ್ಣ ಧ್ವಜವನ್ನ ಹಾರಿಸ್ತೀವಿ.
ಇನ್ಕಲಾಬ್ ವಂದೇ ಮಾತರಂ.
ಎಷ್ಟ್ ಸೋಕಂತೀರಿ ನಿಮ್ಗ? ನನ್ ಮುಂದೆ ಧ್ವಜ ಹಾರಿಸ್ಕೋತೀರಿ, ನನ್ ಮುಂದೆ ಸ್ವತಂತ್ರ ಘೋಷಣೆ ಮಾಡ್ಕೋತೀರಿ. ರೀ ಪೊಲೀಸರ, ತೋರಿಸಿ ನಿಮ್ ಗಾಡಿ ರಿಪೀಟ. ಅಯ್ಯೋ ಯಪ್ಪ, ತಪ್ಪು ಮಾಡಿಬಿಟ್ಟಿ ನಾವು. ಅಹಿಂಸೆವಾದವನ್ನು ಮುರಿದು ಬಿಟ್ಟಿ. ಗಾಂಧಿವಾದಿಗಳಾದ ನಾವು ಹಿಂಸೆಯನ್ನು ಮಾಡಬಾರದಾಗಿತ್ತು. ಅಮಲ್ದಾರ್ ಸಾಹೇಬರು ಪೊಲೀಸರನ್ನು ಕೊಂದು ಹಾಕಿಬಿಟ್ವಿ.
ಏನಣ್ಣ ಏನ್ ಮಾತಂತ ಮಾತನಾಡುತ್ತಿದ್ಯಾ? ಹಿಂಸೆಯನ್ನು ಕೈ ತಗೊಂಡ್ಕೊಂಡಿದ್ದ ನಾವಲ್ಲ, ಅವರುಗಳು ನಮ್ ನಮ್ಮ ಮೇಲೆ ಹಿಂಸೆ ಮಾಡಿದ್ದೆ ತಾನೇ ನಾವು ಹಿಂಸೆ ಮಾಡಿದ್ದು.
ಮಲ್ಲಮ್ಮ ಹೇಳುವುದು ಸತ್ಯ ಸೂರ್ಯನಾರಾಯಣಚಾರಿ. ಅವರು ನಮ್ಮ ಮೇಲೆ ಹಿಂಸೆಯನ್ನು ಮಾಡುತ್ತಿದ್ದರು. ಆ ದೌರ್ಜನ್ಯವನ್ನು ಸಹಿಸಲಾರದೆ ನಾವು ಹಿಂಸೆಯನ್ನು ಕೈಗೊಂಡೆವು.
ಏಯ್, ಈ ಕಡೆ ತಿರುಗು.
ಇದು ತಪ್ಪಾ? ಅದೇನಾಗುತ್ತೋ ಆಗಲಿ, ನೋಡೇ ಬಿಡೋಣ.
ತಪ್ಪೋ ಒಪ್ಪೋ, ಅಹಿಂಸೆ ಅಂತೂ ಆಗೋಯ್ತು. ಈಗ ನಾವ್ ನಾವ್ ಮಾತಾಡ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ.
ಗೊತ್ತಿದ್ದೋ ಗೊತ್ತಿಲ್ಲದೋ ಈಗ ನಾವು ಹೋರಾಟದ ದಾರಿಯನ್ನು ಹಿಡಿದು ಬಿಟ್ಟಿದ್ದೇವೆ. ನಡೆಯಲಿ ಹೋರಾಟ.
ಏ ನಮಗೆ ಶರಣಾಗಿರಿ, ನಾವು ನಿಮಗೆ ಪ್ರಾಣ ಭಿಕ್ಷೆಯನ್ನು ನೀಡುತ್ತೇವೆ, ಬೇರೆ ಬೇರೆ ಊರುಗಳನ್ನು ನೀಡುತ್ತೇವೆ.
ಓ ಬ್ರಿಟಿಷ್ ಸಾಹೇಬ್ರೆ, ಯಾರಿಗೆ ಬೇಕು ಆ ಊರು? ಏಸೂರು ಕೊಟ್ಟರು ನಾವು ಈಸೂರು ಬಿಡಲಾರೆವು. ಏಸೂರು ಕೊಟ್ಟರು ಈಸೂರು ಬಿಡಲಾರೆವು. ಏಸೂರು ಕೊಟ್ಟರು ಈಸೂರು ಬಿಡಲಾರೆವು. ಏ ಲಾಠಿ ಚಾರ್ಜ್.
ನ್ಯಾಯಾಲಯಕ್ಕೆ ಈಸೂರು ಗ್ರಾಮದ ಗುರಪ್ಪ, ಮಲ್ಲಪ್ಪ, ಸೂರ್ಯನಾರಾಯಣಚಾರಿ, ಹಾಲಪ್ಪ ಹಾಗೂ ಶಂಕರಪ್ಪ ಹಾಜರಾಗು, ಹಾಜರಾಗು, ಹಾಜರಾಗು.
ಈ ಘನ ನ್ಯಾಯಾಲಯವು ಈ ಪ್ರಕರಣವನ್ನು ಪರಿಶೀಲಿಸಿ ಅಮಲ್ದಾರ್ ಚನ್ನಕೃಷ್ಣಪ್ಪ ಹಾಗೂ ಪೊಲೀಸ್ ಅಧಿಕಾರಿಯಾದ ಕೆಂಚೇಗೌಡ ಇವರ ಕೊಲೆ ಪ್ರಕರಣವನ್ನು ಪರಿಶೀಲಿಸಿ ಆರೋಪಿಗಳಾಗಿರುವ ಮಲ್ಲಪ್ಪ, ಹಾಲಪ್ಪ, ಸೂರ್ಯನಾರಾಯಣ, ಗುರಪ್ಪ ಹಾಗೂ ಶಂಕರಪ್ಪ ಇವರಿಗೆ ಸೆಕ್ಷನ್ ಮುನ್ನೂರ ಎರಡು ಇದರ ಅಡಿಯಲ್ಲಿ ಇವರಿಗೆ ಮಾರ್ಚ್ ಎಂಟು ಹತ್ತೊಂಬತ್ತು ನೂರ ನಲವತ್ತೆರಡು ಮುಂಜಾನೆ ಸರಿಯಾಗಿ ಐದು ಗಂಟೆಗೆ ಗಲ್ಲು ಶಿಕ್ಷೆಯನ್ನು ನೀಡಲಾಗುವುದು. ಇನ್ನು ಮಹಿಳೆ ಆರೋಪಿಗಳನ್ನು ಜೀವಿತಾವಧಿಯವರೆಗೆ ಸೆರೆಮನೆಗೆ ಸೇರಿಸಲಾಗುವುದು.
ಜಿಂದಾಬಾದ್. ವಂದೇ ಮಾತರಂ. ವಂದೇ ಮಾತರಂ.